Audio Jungle.
TEJ PRABHU NEWSಗೆ ಸ್ವಾಗತ. ಇಎಸ್ಐ ಆಸ್ಪತ್ರೆಯಲ್ಲಿ ವೈದ್ಯರಿಲ್ಲ, ಆಂಬ್ಯುಲೆನ್ಸ್ಗೆ ಇನ್ಶೂರೆನ್ಸ್ ಇಲ್ಲ, ಎಕ್ಸ್ರೇ ಮಷೀನ್ಗೆ ಅನುಮತಿ ಪತ್ರ ಇಲ್ಲ. ಇಂಥ ಸಮಸ್ಯೆ ಇರುವುದು ನಮ್ಮ ಕರ್ನಾಟಕ ರಾಜ್ಯದ ದಾಂಡೇಲಿ. ಉತ್ತರ ಕನ್ನಡ ಜಿಲ್ಲೆಯ ದಾಂಡೇಲಿ ಕಾರ್ಮಿಕ ನಗರವಾಗಿದ್ದು, 1969ರಲ್ಲಿ ಇಎಸ್ಐ ಆಸ್ಪತ್ರೆಯನ್ನು ಇಲ್ಲಿ ಪ್ರಾರಂಭಿಸಲಾಯಿತು. ಸಂಬಂಧಪಟ್ಟ ಯುವ ಅಧಿಕಾರಿಗಳು ಆಸ್ಪತ್ರೆಯನ್ನು ಯಾವುದೇ ರೀತಿಯಲ್ಲಿ ಅಭಿವೃದ್ಧಿ ಯೋಜನೆಯನ್ನು ಮಾಡಿರಲಿಲ್ಲ. ಆಸ್ಪತ್ರೆಯಲ್ಲಿ ಒಬ್ಬರೇ ವೈದ್ಯರಿದ್ದು ಕಾರ್ಮಿಕರಿಗೆ ಸೇವೆಗಳು ಸಿಗುತ್ತಿಲ್ಲ. ಆಸ್ಪತ್ರೆಗೆ ಸಂಬಂಧಪಟ್ಟ ಭೂಮಿ ಇದ್ದರೂ ಅದನ್ನು ಉಪಯೋಗಿಸುತ್ತಿಲ್ಲ. ಅಲ್ಲದೆ ವೈದ್ಯರು ಇಲ್ಲದೆ ಇರುವುದರಿಂದ ರೋಗಿಗಳಿಗೆ ಸೇವೆ ಸಿಗುತ್ತಿಲ್ಲ. ಆಸ್ಪತ್ರೆಯಲ್ಲಿ ಕಾರ್ಮಿಕರ ವೇತನದಿಂದ ಹಣ ನೀಡಿಯೂ ಸಹ ಸೌಲಭ್ಯಗಳು ಸಿಗುತ್ತಿಲ್ಲ. ಆಂಬ್ಯುಲೆನ್ಸ್ಗೆ 50 ಲಕ್ಷ ರೂಪಾಯಿ ಫೈನ್ಗಳ ಇದ್ದು ಚಾಲಕ ಇಲ್ಲವೆಂದು ಓಡಾಡುತ್ತಿಲ್ಲ. ಸದ್ಯ ವಾಹನದ ಇನ್ಶೂರೆನ್ಸ್ ಹಣ ತುಂಬಲು ಆಗುತ್ತಿಲ್ಲ. ಆದ್ದರಿಂದ ಆಂಬ್ಯುಲೆನ್ಸ್ ಅನ್ನು ಉಪಯೋಗಿಸಲು ಆಗುತ್ತಿಲ್ಲ. ಎಕ್ಸ್ರೇ ಮಷಿನ್ ಹೊಸದಾಗಿ ತಂದು 2 ವರ್ಷ ಕಳೆದರೂ ಸಂಬಂಧಪಟ್ಟ ಆಪರೇಟರ್ ಇಲ್ಲದೆ ಕಾರಣ ಹೊಸದಾಗಿ ಬಂದ ಎಕ್ಸ್ರೇ ಮಷಿನ್ ಬಾಕ್ಸ್ ಸಹ ತೆರೆದಿಟ್ಟಿಲ್ಲ. ಸದ್ಯ ಆಪರೇಟರ್ ಇದ್ದರೆ ಸಂಬಂಧಪಟ್ಟ ಇಲಾಖೆಯವರು ಎಕ್ಸ್ರೇ ಮಷಿನ್ ಉಪಯೋಗಿಸಲು ಪ್ರಮಾಣ ಪತ್ರ ನೀಡಬೇಕಾಗಿದೆ. ಆದ ಕಾರಣದಿಂದ ಇಂದಿಗೂ ಎಕ್ಸ್ರೇ ಮಷಿನ್ ಉಪಯೋಗ ಸಿಗುತ್ತಿಲ್ಲ. ಇಎಸ್ಐ ಕಾರ್ಡುದಾರರಿಗೆ ಸದ್ಯಕ್ಕೆ ರಜೆ ವೇತನ ಮತ್ತು ಇನ್ನಿತರ ಔಷಧ ಬಿಲ್ಲುಗಳ ಹಣ ಸಿಗುತ್ತಿಲ್ಲ. ಕಳೆದ 3 ತಿಂಗಳಿಂದ ಸುಮಾರು 6 ಲಕ್ಷ ರೂಪಾಯಿ ನೀಡಬೇಕಾಗಿದ್ದು ಅದು ಸಹ ನೀಡುತ್ತಿಲ್ಲ. ದಾಂಡೇಲಿ ಸಮಗ್ರ ಅಭಿವೃದ್ಧಿ ಹೋರಾಟ ಸಮಿತಿ ಎಲ್ಲ ವಿಷಯಗಳ ಬಗ್ಗೆ ಅನೇಕ ಬಾರಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಬೆಂಗಳೂರಿನಲ್ಲಿ ಭೇಟಿಯಾಗಿ ಲಿಖಿತ ಮನವಿ ನೀಡಿದರು ಯಾವುದೇ ಕ್ರಮ ಆಗುತ್ತಿಲ್ಲ. ಅಲ್ಲದೆ ಹಲವಾರು ಬಾರಿ ಇಮೇಲ್ ಮೂಲಕ ಮನವಿ ಸಲ್ಲಿಸಿದರೂ ಯಾವುದೇ ಕ್ರಮ ಆಗುತ್ತಿಲ್ಲ. ಆಸ್ಪತ್ರೆಗೆ ಸಂಬಂಧಪಟ್ಟ ಸಮಿತಿ ಹೊಸ ರಚನೆ ಆಗುತ್ತಿಲ್ಲ. ಈ ವಿಷಯಗಳ ಬಗ್ಗೆ ಸಂಬಂಧಪಟ್ಟ ಮಂತ್ರಿಗಳಿಗೆ ಹಲವಾರು ಬಾರಿ ಮನವಿಯಲ್ಲಿ ಕಳುಹಿಸಲಾಗಿದೆ. ಹಲವಾರು ಬಾರಿ ಕಳಿಸಲಾಗಿದ್ದರೂ ಇಲ್ಲಿವರೆಗೆ ಯಾವುದೇ ಕ್ರಮ ಆಗಿಲ್ಲ ಎಂದು ದಾಂಡೇಲಿ ಸಮಗ್ರ ಹೋರಾಟ ಸಮಿತಿ ಅಧ್ಯಕ್ಷರಾದ ಅಕ್ರಮ್ ಖಾನ್, ಪ್ರಧಾನ ಕಾರ್ಯದರ್ಶಿಯಾದ ರಾಘವೇಂದ್ರ ಗಡಪ್ಪನವರ್ ಮತ್ತು ಪದಾಧಿಕಾರಿಯಾದ ಮೊಹಮ್ಮದ್ ಗೌಸ್ ಬೆಟಗೇರಿ ಎಲ್ಲ ಸಮಸ್ಯೆಗಳ ಬಗ್ಗೆ ಪರಿಹಾರ ಮಾಡದೇ ಇದ್ದಲ್ಲಿ ಅನಿವಾರ್ಯವಾಗಿ ಹೋರಾಟವನ್ನು ಮಾಡಬೇಕಾಗುತ್ತದೆ ಎಂದು ಈ ವಾಹಿನಿ ಮೂಲಕ ಎಚ್ಚರಿಕೆ ನೀಡಿದ್ದಾರೆ. TEJ PRABHU NEWS, Dandeli.
ಅಲ್ಲಿ
ಒಂದು ಒಳ್ಳೆಯ ಆಸ್ಪತ್ರೆ ಬೇಡಿಕೆ ಬೇಕು ಅಂತೇಳಿ ಬೇಡಿಕೆ ಇದೆ, ಭೂಮಿ ಇಲ್ಲ ಅಂತ ಹೇಳಿದೆ. ಸಾಕಷ್ಟು ಸಮಸ್ಯೆ ಇದ್ದಾಗ ಇಲ್ಲಿ ಎಲ್ಲನೂ ಇದ್ದರೂ ಸಹ ಈ ಆಸ್ಪತ್ರೆಯನ್ನು ಮೇಲ್ದರ್ಜೆಗೆ ತರಲಿಕ್ಕೆ ಸರ್ಕಾರ ಯೋಜನೆ ಮಾಡ್ತಾ ಇಲ್ಲ. ಇವತ್ತು ಕಾರ್ಮಿಕರ ದುಡ್ಡಿಂದ ದುಡ್ಡು ತಗೊಳ್ತಾ ಇದ್ದಾರೆ, ಆದರೆ ಆಸ್ಪತ್ರೆಗಾಗಿ ಯಾವುದೇ ಖರ್ಚು ಮಾಡ್ತಾ ಇಲ್ಲ. ಇದರ ಜೊತೆಗೆ ಹಿಂದೆ ನಮ್ಮ ಮಾನ್ಯ ಮಂತ್ರಿಗಳಾದ ಹೆಬ್ಬಾರವರು ಇದ್ದಾಗ 2 ಆಸ್ಪತ್ರೆಯಲ್ಲಿ ಸ್ಯಾಂಕ್ಷನ್ ಆಗಿತ್ತು, ಒಂದು ಯಲ್ಲಾಪುರ ಮತ್ತೊಂದು ಹಳಿಯಾಳ್ ಡಿಸ್ಪೆನ್ಸರಿ. ಆದರೆ ಅದು ಸಹ ಇವತ್ತು ಕಾರ್ಯ ಮಾಡ್ತಾ ಇಲ್ಲ. ಆ ಆದೇಶ ಇವತ್ತು ಕಸದ ಡಬ್ಬಿಗೆ ಚೆಲ್ಲಿದ್ದಾರೆ ಅಂತೇಳಿ ನಮಗೆ ಡೌಟ್ ಬರ್ತದೆ. ಯಾಕಂದರೆ ಯಾವುದೇ ಇವತ್ತು ಆಸ್ಪತ್ರೆ ಪ್ರಾರಂಭ ಮಾಡಲಿಕ್ಕೆ ಏನೂ ಕ್ರಮ ವಹಿಸ್ತಾ ಇಲ್ಲ. ಆದ್ದರಿಂದ ಇವತ್ತು ನಾವು ಈ ವಿಷಯವನ್ನು ಸಂಬಂಧಪಟ್ಟ ಮಂತ್ರಿಗಳಿಗೆ, ಶಾಸಕರಿಗೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಬೆಂಗಳೂರಿನಲ್ಲಿ ಸಹ ಭೇಟಿಯಾಗಿ ಎಲ್ಲ ವಿಷಯಕ್ಕೆ ಗಮನಕ್ಕೆ ತಂದಿದ್ದೇವೆ. ಆದರೂ ಅದಕ್ಕೆ ಯಾರೂ ಕ್ರಮ ವಹಿಸ್ತಾ ಇಲ್ಲ. ವಿಷಾದನೀಯ. ಇದೇ ರೀತಿ ಮುಂದುವರೆದ್ರೆ ಮತ್ತು ಇನ್ನೂ ಇದಕ್ಕೆ ತೀವ್ರವಾದ ಒಂದು ಹೋರಾಟಕ್ಕೆ ನಾವು ಇಳಿಯುವ ಸಂದರ್ಭ ಬರ್ತದೆ ಅಂತೇಳಿ ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದೇ ರೀತಿ ESIದಿಂದ ಏನು ರಜೆ ಕೊಡ್ತಾರೆ, ಅದರ ಪೇಮೆಂಟ್ ಸ್ಯಾಲ್ರಿ ಕೊಡಬೇಕಾಗ್ತದೆ. ಅದು ಕೊಡಲಿಕ್ಕೆ ESI ಆ ಥರ ದುಡ್ಡಿಲ್ಲ. ಬೇರೆ ಏನಾದರೂ ಅವರು ಮೆಡಿಸಿನ್ ಹೊರಗಿನ ತೊಗೊಂಡ್ರೆ, ಬೇರೆ ಸೌಲಭ್ಯ ತೊಗೊಂಡ್ರೆ ಅದರದ್ದು ಬಿಲ್ ಕೊಡಬೇಕು, ಅದು ಸಹ ಇಲ್ಲ. ಸುಮಾರು 6 ತಿಂಗಳಿಂದ ಯಾವುದೇ ಇವತ್ತು ಪೇಮೆಂಟ್ಸ್ ಆಗ್ತಾ ಇಲ್ಲ ಅಂತೇಳಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಕೂಡಲೇ ಇದನ್ನು ಸಹ ಹಣಕಾಸಿನ ಕೊರತೆಯನ್ನು ಸಹ ಪೂರ್ತಿಗೊಳಿಸಬೇಕು ಅಂತೇಳಿ ನಾನು ಈ ಮೂಲಕ ಹೇಳಿ ನನ್ನ ಮಾತುಗಳು ಮುಗಿಸ್ತೇನೆ.
ESI ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ಎಲ್ಲ ಕುಂದುಕೊರತೆಗಳು, ವೈದ್ಯರ ಒಂದು ಕೊರತೆ ಆಗಲಿ, ಸಿಬ್ಬಂದಿಗಳ ಕೊರತೆ ಆಗಲಿ, ಆಂಬುಲೆನ್ಸ್ ಚಾಲನೆ ಇಲ್ಲದೆ ಇರೋದಾಗಲಿ, ಅಥವಾ ಇನ್ನಿತರ ಏನು ಸವಲತ್ತುಗಳು ಎಲ್ಲ ಕೊರತೆ ಇದೆ, ಅದನ್ನು ಶೀಘ್ರವಾಗಿ ಜನರಿಗೆ, ಕಾರ್ಮಿಕರಿಗೆ ಒಂದು ಹಿತದೃಷ್ಟಿಯಿಂದ ಪ್ರಾರಂಭ ಮಾಡಬೇಕು. ಇಲ್ಲದೆ ಹೋದಂಥ ಸಂದರ್ಭದಲ್ಲಿ ನಮ್ಮ ಹೋರಾಟ ಸಮಿತಿ ಹಾಗೂ ದಾಂಡೇಲಿಯ ವಿವಿಧ ಸಂಘಟನೆಗಳ ಕೂಡ್ಕೊಂಡು ನಮ್ಮ ಮುಂದಿನ ದಿವಸಗಳಲ್ಲಿ ಕಾರ್ಮಿಕರ ಹಿತದೃಷ್ಟಿಯಿಂದ ಒಂದು ಉಗ್ರ ಹೋರಾಟವನ್ನು ಮಾಡುವಂಥ ಒಂದು ಪರಿಸ್ಥಿತಿ ಬರ್ತೈತಿ. ಅದರಿಂದ ಆ ರೀತಿ ಒಳಗೆ ಬರಬಾರ್ದು. ಅದ್ರ ಸಲುವಾಗಿ ನಾವು ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ, ಶೀಘ್ರವಾಗಿ ಈಗ ಎಲ್ಲ ಕೊರತೆಗಳನ್ನು ನೀಗಿಸ್ಬೇಕಂತ ಹೇಳ್ಬಿಟ್ಟು ಈ ಮೂಲಕ ವಿನಂತಿ ಮಾಡ್ಕೊಳ್ತೀವಿ.